ಇದೇ ಕಾರಣಕ್ಕೆ Virat Kohli RCB commercial ಒಪ್ಪಂದಕ್ಕೆ ಸಹಿ ಹಾಕಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಯಲ್ಲಿದ್ದ ವದಂತಿಗೆ ಕೊನೆಗೂ ಬಿತ್ತು ತೆರೆ. ಟೀಂ ಇಂಡಿಯಾದ ದಿಗ್ಗಜ ಆಟಗಾರ, ರನ್ ಮೆಷಿನ್, ಕ್ರಿಕೆಟ್ ಲೋಕದ ಕಿಂಗ್ ಎಂದೇ ಖ್ಯಾತಿಯಾಗಿರುವ Virat Kohli ಕಳೆದ 18 ವರ್ಷಗಳಿಂದ ಪ್ರತಿನಿಧಿಸ್ತಾ ಇರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ RCB IPL ತಂಡವನ್ನ ತೊರೆಯಲು ಮುಂದಾಗಿದ್ದಾರೆ ಎಂಬ ಬಲವಾದ ವದಂತಿಗಳು ಸಾಮಾಜಿಕ ಜಾಲತಾಣದಲ್ಲಿ ಕಳೆದ ಕೆಲವು ದಿನಗಳಿಂದ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದೆ. ಹಾಗಾದ್ರೆ ಈ ಸುದ್ದಿಗಳು ಸತ್ಯಾನ? ನಿಜವಾಗಿಯೂ ಕೊಹ್ಲಿ ಒಪ್ಪಂದಕ್ಕೆ ಸಹಿ ಹಾಕಲು ನಿರಾಕರಿಸಿದ್ರಾ ಅನ್ನುವ ಬಗ್ಗೆ ತಿಳಿಯೋಣ ಬನ್ನಿ. Virat Kohli ಅವರು RCBಗೆ ಸಂಬಂಧಿಸಿದ ಹೊಸ ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಹಾಕಲು ನಿರಾಕರಿಸಿದ್ದಾರೆ ಎಂಬ ಸುದ್ದಿ ಹೊರಬೀಳ್ತಾ ಇದ್ದಂತೆ ಇಂಥದ್ದೊಂದು ಚರ್ಚೆ ಎಲ್ಲೆಡೆ ಆರಂಭವಾಗಿದೆ. ಆದಾಗ್ಯೂ ಈ ವದಂತಿಗಳಿಗೆ ಯಾವುದೇ ಆಧಾರವಿಲ್ಲ ಎಂದು ಆಪ್ತ ಮೂಲಗಳು ಸೂಚಿಸಿವೆ. ಅಂದಹಾಗೆ ಟೆಸ್ಟ್ ಮತ್ತು T20 ಸ್ವರೂಪಗಳಿಗೆ ಆದಾಯ ಹೇಳಿರುವ ಕೊಹ್ಲಿ ಪ್ರಸ್ತುತ ಏಕದಿನ ಮಾದರಿ ಪಂದ್ಯಗಳಲ್ಲಿ ಮಾತ್ರ ಮುಂದುವರೆದಿದ್ದಾರೆ. ಅಲ್ಲದೆ ಅವರ ಏಕದಿನ ಭವಿಷ್ಯವೂ ಕೂಡ ಸದ್ಯಕ್ಕೆ ಪ್ರಶ್ನೆಯಲ್ಲಿದೆ. ಅಂದಹಾಗೆ ಟೆಸ್ಟ್ ಮತ್ತು T20 ಸ್ವರೂಪಗಳಿಗೆ ವಿದಾಯ ಹೇಳಿರುವ ಕೊಹ್ಲಿ ಪ್ರಸ್ತುತ ಏಕದಿನ ಮಾದರಿ ಪಂದ್ಯಗಳಲ್ಲಿ ಮಾತ್ರ ಮುಂದುವರೆದಿದ್ದಾರೆ. ಅಲ್ಲದೆ ಅವರ ಏಕದಿನ ಭವಿಷ್ಯವೂ ಕೂಡ ಸದ್ಯಕ್ಕೆ ಪ್ರಶ್ನೆಯಲ್ಲಿದೆ. ಅಕ್ಟೋಬರ್ 19ರಿಂದ ಆರಂಭವಾಗಲಿರುವ ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ಸರಣಿಯೇ ಕೊಹ್ಲಿ ಮತ್ತು ರೋಹಿತ್ ಅವರ ಕೊನೆಯ ಸರಣಿ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಆದರೆ 2027ರ ಏಕದಿನ ವಿಶ್ವಕಪ್ವರೆಗೂ ರೋಕೋ ಜೋಡಿ ತಂಡದಲ್ಲಿ ಮುಂದುವರಿಯಲಿದೆ ಎಂಬ ಅಭಿಪ್ರಾಯವೂ ಇದೆ. ಹೀಗಾಗಿ ಕೊಹ್ಲಿ ಅವರ ಅಭಿಮಾನಿಗಳು ಅವರ ವೃತ್ತಿ ಜೀವನದ ಬಗ್ಗೆ ಪ್ರತಿಯೊಂದು ಸುದ್ದಿಯನ್ನ ಕುತೂಹಲದಿಂದ ನೋಡ್ತಿದ್ದಾರೆ. ಇದೀಗ ಅಸಲಿ ವಿಚಾರದ ಕಡೆ ಬರೋಣ. ಅದೇನಂದ್ರೆ, ಕೊಹ್ಲಿ ಅವರು ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಹಾಕಲು ತಿರಸ್ಕರಿಸಿದ್ರೂ ಕೂಡ ಕೊಹ್ಲಿ ಅವರ IPL ವೃತ್ತಿ ಜೀವನದ ಮೇಲೆ ಇದು ಯಾವುದೇ ರೀತಿಯಲ್ಲಿ ಪರಿಣಾಮ ಬೀರುವುದಿಲ್ಲ ಅಂತ ಮೂಲಗಳು ತಿಳಿಸಿವೆ. ಅಂದ್ರೆ ಕೊಹ್ಲಿ ಆಟಗಾರನಾಗಿ ಮುಂದುವರಿಯಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2008ರ IPLನ ಮೊದಲ ಸೀಸನ್ನಿಂದ ಹಿಡಿದು ಇಲ್ಲಿಯವರೆಗೂ RCB ತಂಡವನ್ನ ಬದಲಾಯಿಸದೆ ಅವಿಭಾಜ್ಯ ಅಂಗವಾಗಿದ್ದಾರೆ. ಈ ಕಾರಣಕ್ಕೆ ಕೊಹ್ಲಿ ಅವರನ್ನ ಬೆಂಗಳೂರಿನ ದತ್ತುಪುತ್ರ ಎಂದೇ ಕರೆಯುತ್ತಾರೆ. ಸುಮಾರು 18 ವರ್ಷಗಳ ಸುದೀರ್ಘ ಕಾಯುವಿಕೆಯ ಬಳಿಕ ಅಂತಿಮವಾಗಿ 2025ರಲ್ಲಿ RCB ತಂಡ ಚೊಚ್ಚಲ IPL ಟ್ರೋಫಿಯನ್ನ ಎತ್ತಿ ಹಿಡಿಯಿತು. ಇದರ ಬೆನ್ನಲ್ಲೇ ಕೊಹ್ಲಿ RCB ಬಿಡ್ತಾ ಇದ್ದಾರೆ ಎಂಬ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಕೊಹ್ಲಿ RCB ಬಿಡೋದಿಲ್ಲ ಅಂತ ಭಾರತದ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಕೈಫ್ ಹೇಳಿದ್ದಾರೆ. Virat Kohli IPLನಿಂದ ನಿವೃತ್ತಿ ಹೊಂದೋದಿಲ್ಲ, ಅವರು ಬೆಂಗಳೂರಿಗೆ ಮಾತ್ರ ಆಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅವರು ಆ ಭರವಸೆಯನ್ನ ಮುರಿಯೋದಿಲ್ಲ, ಆದ್ರೆ ಅವರು ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ ಎಂದು ಜನರು ಮಾತನಾಡಿಕೊಳ್ತಾ ಇದ್ದಾರೆ. ಹೇಳ್ಬೇಕೆಂದ್ರೆ ಇಲ್ಲಿ ಎರಡೂ ರೀತಿಯ ಒಪ್ಪಂದಗಳಿವೆ. ಒಂದು ಫ್ರಾಂಚೈಸಿ ಒಪ್ಪಂದ, ಇನ್ನೊಂದು ವಾಣಿಜ್ಯ ಒಪ್ಪಂದ.
RCBಯ ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಹಾಕದಿರಲು ಕಾರಣ ಏನೆಂದ್ರೆ, RCBಗೆ ಹೊಸ ಮಾಲೀಕರು ಬರಬಹುದು. ಹೊಸ ಮಾಲೀಕರು ಬಂದ್ರೆ ಅವರು ಫ್ರಾಂಚೈಸಿಯನ್ನ ನಿಯಂತ್ರಿಸ್ತಾರೆ. ಅಂತಹ ಬದಲಾವಣೆ ಸಂಭವಿಸಿದ್ದಲ್ಲಿ ಹೊಸ ಚರ್ಚೆಗಳು ಮತ್ತು ಮಾತುಕತೆಗಳು ಬೇಕಾಗುತ್ತೆ. ಅದಕ್ಕಾಗಿ ಕೊಹ್ಲಿ ಅವರು ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು. Virat Kohli ಇದೀಗ ಆಟವಾಡಲು ಪ್ರಾರಂಭಿಸಿದ್ದಾರೆ. RCB ಈಗಷ್ಟೇ ಟ್ರೋಫಿಗಳನ್ನ ಗೆಲ್ಲಲು ಪ್ರಾರಂಭಿಸಿದೆ. ಕಳೆದ ಸೀಸನ್ನಲ್ಲಿ ಕೊಹ್ಲಿ ಅವರು 650ಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ ಮತ್ತು ಪ್ರಶಸ್ತಿಯನ್ನ ಗೆದ್ದುಕೊಟ್ಟಿದ್ದಾರೆ. ಇವರು 2024ರ T20 ವಿಶ್ವಕಪ್ ಫೈನಲ್ ಮತ್ತು 2023ರ ಏಕದಿನ ವಿಶ್ವಕಪ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ರು. ನಾವು ಸ್ವಲ್ಪ ಸಮಯ ಕಾಯಬೇಕಾಗಿದೆ. ಅವರು ಎಲ್ಲಿಗೂ ಹೋಗ್ತಾ ಇಲ್ಲ. ಅವರು RCB ಪರ ಮಾತ್ರ ಆಡ್ತಾರೆ. ತಮ್ಮ ಅಭಿಮಾನಿಗಳಿಗೆ ನೀಡಿದ ಭರವಸೆಯನ್ನ ಕೊಹ್ಲಿ ಎಂದಿಗೂ ಮರೆಯುವುದಿಲ್ಲ ಅಂತ ಮೊಹಮ್ಮದ್ ಕೈಫ್ ಹೇಳಿದ್ದಾರೆ.